ಮನೆಗೆ ಅಂತೇಳಿ ಸ್ಟಾರ್ಟಿಂಗು ಎರಡು ಬಾಕ್ಸು ತೊಗೋಬೇಕು ಅಂತ ಅನಿಸಿತ್ತು. ಕೃಷಿ ಇಲಾಖೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ತಗೋಬೋದು ಅಂತೇಳಿ ಕನ್ಸಲ್ಟ್ ಮಾಡಿದರು. ನಾವು ಶಾಂತವೀರಯ್ಯ ಸರ್ ಇದ್ದಾರೆ ಚಿತ್ರದುರ್ಗ ಮೇಟಿಕುರ್ಕೆಯಲ್ಲಿ, ಅವರು ರಿಟೈರ್ಡ್ ಅಸಿಸ್ಟೆಂಟ್ ಡೈರೆಕ್ಟ್ರು. ಅವರು ಜೇನು ಕೃಷಿ ಮಾಡ್ತಾ ಇದ್ದಾರೆ ಮತ್ತು ತರಬೇತಿನೂ ಕೊಡ್ತಾ ಇದ್ದಾರೆ.
ವೀಕ್ಷಕರೇ, ಇದು ಮಲೆನಾಡಿನ ಕೃಷಿ ಎಂದು ಹೆಗ್ಗಳಿಕೆ ಪಡೆದಿರತಕ್ಕಂಥ ಜೇನು ಕೃಷಿ ಇವತ್ತು ಅರೆ ಮಲೆನಾಡಿನ ಚೆನ್ನ ಅಂದರೆ ಚನ್ನಗಿರಿ ತಾಲೂಕಿನಲ್ಲಿ ಕೊಂಡಳ್ಳಿ ಗ್ರಾಮದಲ್ಲಿ ಒಬ್ಬರು ಶಶಿ ಅನ್ನುವಂಥ ಉತ್ಸಾಹಿ ಯುವಕ ಒಬ್ಬರು ಇವತ್ತು ಜೇನಿನ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಜೇನಿನ ಕೃಷಿ ಅಂದರೆ ಜನರಿಗೆ ಒಂಥರ ಏನಪ್ಪ ಅದು ಹೇಗೆ ಮಾಡ್ತಾರೆ ಅನ್ನುವಂಥ ಸಾಕಷ್ಟು ಒಂದು ಪ್ರಶ್ನೆಗಳಿರ್ತವೆ. ಅಂದರೆ ಜೇನು ಕೃಷಿ ಅನ್ನೋದು ಬಹಳ ಕಷ್ಟ, ಅದನ್ನು ಸಾಕೋದು, ಜೇನು ಸಾಕೋದು ಅಥವಾ ಕಡಿಯುತ್ತೆ ಅನ್ನುವಂಥ ಸಾಕಷ್ಟು ಒಂದು ಪ್ರಶ್ನೆಗಳು ಸಾಮಾನ್ಯವಾಗಿ ಜನರಲ್ಲಿರ್ತವೆ. ಅದನ್ನು ನಾವು ಯಾವ ಥರ ಸಾಕ್ಬೋದು ಏನು ಅನ್ನೋದನ್ನು ನಮ್ಮ ಶಶಿ ಅವರಿಂದ ಸಂಪೂರ್ಣವಾಗಿ ನಾವು ವಿವರಗಳನ್ನು ಪಡೆಯೋಣ. ಓಕೆ ವೀಕ್ಷಕರೇ, ಇದು ಮಲೆನಾಡಿನ ಕೃಷಿ ಎಂದು ಹೆಗ್ಗಳಿಕೆ ಪಡೆದಿರತಕ್ಕಂಥ ಜೇನು ಕೃಷಿ ಇವತ್ತು ಅರೆ ಮಲೆನಾಡಿನ ಚೆನ್ನ ಅಂದರೆ ಚನ್ನಗಿರಿ ತಾಲೂಕಿನಲ್ಲಿ ಕೊಂಡಳ್ಳಿ ಗ್ರಾಮದಲ್ಲಿ ಒಬ್ಬರು ಶಶಿ ಅನ್ನುವಂಥ ಉತ್ಸಾಹಿ ಯುವಕ ಒಬ್ಬರು ಇವತ್ತು ಜೇನಿನ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಜೇನಿನ ಕೃಷಿ ಅಂದರೆ ಜನರಿಗೆ ಒಂಥರ ಏನಪ್ಪ ಅದು ಹೇಗೆ ಮಾಡ್ತಾರೆ ಅನ್ನುವಂಥ ಸಾಕಷ್ಟು ಒಂದು ಪ್ರಶ್ನೆಗಳಿರ್ತವೆ. ಅಂದರೆ ಜೇನು ಕೃಷಿ ಅನ್ನೋದು ಬಹಳ ಕಷ್ಟ, ಅದನ್ನು ಸಾಕೋದು, ಜೇನು ಸಾಕೋದು ಅಥವಾ ಕಡಿಯುತ್ತೆ ಅನ್ನುವಂಥ ಸಾಕಷ್ಟು ಒಂದು ಪ್ರಶ್ನೆಗಳು ಸಾಮಾನ್ಯವಾಗಿ ಜನರಲ್ಲಿರ್ತವೆ. ಅದನ್ನು ನಾವು ಯಾವ ಥರ ಸಾಕ್ಬೋದು ಏನು ಅನ್ನೋದನ್ನು ನಮ್ಮ ಶಶಿ ಅವರಿಂದ ಸಂಪೂರ್ಣವಾಗಿ ನಾವು ವಿವರಗಳನ್ನು ಪಡೆಯೋಣ.
ಹೇಳಿ.
ಈಗ ಈ ಆ್ಯಕ್ಚುಲಿ ಈ ಕೃಷಿ ಏನಿದೆ, ಜೇನಿನ ಕೃಷಿ ಹೆಚ್ಚಾಗಿ ಮಲೆನಾಡಿನ ಭಾಗದಲ್ಲಿ ಮಾಡ್ತಿರ್ತಕ್ಕಂಥದ್ದು.
ಹೌದು ಸರ್,
ಈ ಭಾಗದಲ್ಲಿ ಪ್ರಪ್ರಥಮವಾಗಿ ಈ ಜೇನು ಕೃಷಿ ನೀವು ಮಾಡಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹೌದು ಸರ್.
ಅದು ಯಾವ ಥರ ನಿಮಗೆ ಏನು ಪ್ರೇರಣೆ ಇದು ಮಾಡಲಿಕ್ಕೆ?
ಸರ್, ಪ್ರೇರಣೆ ಬಂದು ನಾವು ಮನೆಗೆ ಅಂತೇಳಿ ಸ್ಟಾರ್ಟಿಂಗು ಎರಡು ಬಾಕ್ಸು ತೊಗೋಬೇಕು ಅಂತ ಅನಿಸಿತ್ತು. ಕೃಷಿ ಇಲಾಖೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ತಗೋಬೋದು ಅಂತೇಳಿ ಕನ್ಸಲ್ಟ್ ಮಾಡಿದರು. ನಾವು ಶಾಂತವೀರಯ್ಯ ಸರ್ ಇದ್ದಾರೆ ಚಿತ್ರದುರ್ಗ ಮೇಟಿಕುರ್ಕೆಯಲ್ಲಿ, ಅವರು ರಿಟೈರ್ಡ್ ಅಸಿಸ್ಟೆಂಟ್ ಡೈರೆಕ್ಟ್ರು. ಅವರು ಜೇನು ಕೃಷಿ ಮಾಡ್ತಾ ಇದ್ದಾರೆ ಮತ್ತು ತರಬೇತಿನೂ ಕೊಡ್ತಾಯಿದ್ದಾರೆ. ಅವರಲ್ಲಿ ನಾವು ಸ್ವಂತಕ್ಕೆ ಸ್ಟಾರ್ಟಿಂಗು ಮೂರು ಬಾಕ್ಸ್ ಎರಡು ಬಾಕ್ಸ್ ತೊಗೊಂಡ್ವಿ. ಎರಡರಿಂದ ಮೂರು ಬಾಕ್ಸ್ ಏನೋ ತೊಗೊಂಡಿದ್ವಿ. ಈ ಇದೇ ಬಾಕ್ಸ್ ತೊಗೊಂಡಿದ್ದು, ಈ ಬಾಕ್ಸು ಈ ಬಾಕ್ಸು ತೊಗೊಂಡಿದ್ವಿ ಸ್ಟಾರ್ಟಿಂಗ್, ಹೌದ್ರಾ. ಆಮೇಲೆ ಅವರು ಇಲ್ಲಪ್ಪ ನೀವು ಟ್ರೈನಿಂಗ್ ತೊಗೋಬೇಕು, ತರಬೇತಿ ಮಾಡ್ಕೊಳ್ರಿ ಅಂತೇಳಿ ಹೇಳಿದರು. ಟ್ರೈನಿಂಗ್ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದಾಗ ಅವರೇ ಕಾಂಟ್ಯಾಕ್ಟ್ ಮಾಡಿ ಮೈರಾಡ ಗ್ರೀನ್ ಕಾಲೇಜು ಹೊಳಲ್ಕೆರೆ, ಅಲ್ಲಿ ಎರಡು ದಿನ ತರಬೇತಿ ಇದೆ ಅಂತೇಳಿ ಹೇಳಿದರು. ನಾವು ತಗೊಂಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್. ಎರಡು ಸಾವಿರದ ಹತ್ತೊಂಬತ್ತರಿಂದ ಸತತವಾಗಿ ನಾನು ಜೇನು ಕೃಷಿನ ಅಭ್ಯಾಸ ಮಾಡ್ಕೊತ ಅದನ್ನು ರೂಢಿ ಮಾಡ್ಕೊತ ಬಂದಿದ್ದೀನಿ ರೀ. ಈಗ ಎ ಸ್ಟಾರ್ಟಿಂಗ್ ಎರಡು ಪಾ ಬಾಕ್ಸ್ ತೊಗೊಂಡ್ವಿ. ಆಮೇಲೆ ಅಲ್ಲಿಂದ ಅವ್ರು ಎರಡು ಬಾಕ್ಸ್ ಕೊಟ್ಟರು. ಅಂದರೆ ತರಬೇತಿ ಕಾರ್ಯಕ್ರಮ ಅಟೆಂಡ್ ಮಾಡಿದ್ವಲ್ಲ, ಅಲ್ಲಿ ಎರಡು ಬಾಕ್ಸ್ ಕೊಟ್ಟರು.
ಹ್ಞೂ,
ಎರಡು.
ಸರ್
ಇದು ಈಗ ನೀವು ಎಷ್ಟು ಬಾಕ್ಸ್, ಈಗ ಎಷ್ಟು ಎಷ್ಟು ಬಾಕ್ಸ್ ಇದೆ ಅಂದರೆ ಎಷ್ಟು?
ಸರ್ ಈಗ ಪ್ರೆಸೆಂಟ್ ನಲವತ್ತ ಎಂಟು ಬಾಕ್ಸ್ ಆಗಿದೆ ಸರ್. ಹಾಂ, ಮುಂದಿನ ವಾರಕ್ಕೆ ಎಪ್ಪತ್ತಾರು ಬಾಕ್ಸ್ ಆಗ್ತವೆ.
ನಲವತ್ತೆಂಟು ಬಾಕ್ಸ್. ಹಾಂ, ಹೌದಾ?
ಹಾಂ, ಮಲ್ಟಿಪಲ್ ಮಲ್ಟಿಪಲ್ ಮಾಡ್ತೀವಿ ನಾವು.
ಮತ್ತೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಮಲ್ಟಿಪಲ್.
ಈಗ ನಾವು ಏನು ಈಗ ಎಂಟು ಫ್ರೇಮ್ ಇರ್ತಕ್ಕಂಥ ಒಂದು ಕುಟುಂಬ ಇದೆಯಲ್ಲ, ಇದನ್ನು ನಾವು ಪಾಲು ವಿಭಾಗ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಫೀಡಿಂಗ್ ಕೊಟ್ಟು ನಾವು ಸ್ಟ್ರೆಂತ್ ಮಾಡ್ಕೊಂಡು ಪಾಲು ವಿಭಾಗ ಮಾಡ್ಕೊಂಡು ಈಗ ನಲವತ್ತೈದು ಬಾಕ್ಸ್ ಇದ್ದಾವೆ, ಎಪ್ಪತ್ತ ಆರು ಬಾಕ್ಸಿಗೆ ಇನ್ನೊಂದು ಹದಿನೈದು ದಿನ ಬಿಟ್ಟಂತೂ ನನಗೆ ಬಾಕ್ಸ್ಗಳು ಎಪ್ಪತ್ತಾರು ಬಾಕ್ಸ ಕೌಂಟ್ ಆಗ್ತವೆ.
ಹ್ಞೂ ಹ್ಞೂ ಪ್ರಮುಖವಾಗಿ ಜೇನು ಕೃಷಿಗೆ ಏನು ಬೇಕಾಗ ಏನು ಬೇಕಾಗುತ್ತೆ?
ಹೌದು ಸರ್, ಪ್ರಮುಖವಾಗಿ ನಮಗೆ ಸ್ಥಳ ಇಂಪಾರ್ಟೆಂಟು, ನೆರಳಲ್ಲಿರಬೇಕು, ಅದಕ್ಕೆ ಸೂಕ್ತವಾದ ಪರಿಸರ ಇದ್ದರೆ ಮಾತ್ರ ಜೇನು ಇರುತ್ತೆ.
ಹ್ಞೂ
ನಮ್ಮದೇ ಜೇನು ಲಾಸ್ಟ್ ಇಯರು ನಲವತ್ತೆಂಟು ಬಾಕ್ಸು ಹಾರೋದು, ಅಂದರೆ ಲಾಸ್ಟ್ ಇಯರ್ ಮಳೆ ಆಗಲಿಲ್ಲ, ಸ್ವಲ್ಪ ಮೇಣ ಪತಂಗ ಆ ಥರದ್ದೆಲ್ಲ ಹಾವಳಿ ಆಗಿರೋದ್ರಿಂದ ಅದು ಭಾಳ ಇದಾಗಿ ನಮಗೆ ಎದ್ದೋಗ್ಬಿಡ್ತು, ಎಲ್ಲ ಬಾಕ್ಸು ಎದ್ದೋಗ್ಬಿಟ್ಟು.
ಹ್ಞೂ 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 ಹ್ಞೂ
ಹಾಗಾಗಿ ಈ ಸಲ ಸ್ವಲ್ಪ ಚೆನ್ನಾಗಿದ್ದಾವೆ, ನೋಡ್ತಾ ನೋಡ್ಬೇಕು ಸರ್. ಈ ಸಲ ಇಳು ಇಳುವರಿ ಸ್ವಲ್ಪ ಕಡಿಮೆನೇ, ಯಾಕೆಂದರೆ ಲಾಸ್ಟ್ ಇಯರ್ ಮಳೆ ಇಲ್ವಲ್ಲ, ಜೇನುತುಪ್ಪ ಇಳುವರಿನೂ ಸಹ ಬರೋದು ಕಡಿಮೆ.
ಹ್ಞೂ
ಮಲೆನಾಡು ಭಾಗಕ್ಕೂ ನಮ್ಮ ಭಾಗಕ್ಕೂ ಸ್ವಲ್ಪ ವ್ಯತ್ಯಾಸ ಬರುತ್ತೆ.
ಈ ಜೇನು ಕೃಷಿ ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ? ಅಂದರೆ ವಿಪರೀತ ಖರ್ಚಾಗುತ್ತಾ? ಈಗ ಜನರಿಗೆ ಅಂದ್ಕೊಂಡಂಗೆ ಜೇನು ಕೃಷಿ ಅದು ಭಾಳ ಕಷ್ಟ ಇದು ಅಂತ ಆ ಥರ ಒಂದು ನಂಬಿಕೆ ಇದೆ.
ಹ್ಞೂ ಸರ್. ಸರ್, ಜೇನು ಜನಗಳಿಗೆ ಒಂದು ಏನಿರುತ್ತೆ ಅಂದರೆ, ಜೇನು ಅಂದ ತಕ್ಷಣ ಕಡಿಯುತ್ತೆ, ಮುಖ ಊದ್ಕೊಳುತ್ತೆ ಅನ್ನೋದೊಂದಿರುತ್ತೆ.
ಹ್ಞೂ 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 ಹ್ಞೂ
ಜೇನು ಅದು ಸುಮ್ಮ ಸುಮ್ಮನೆ ಬಂದು ಕಡಿಯೋದಿಲ್ಲ, ಅದಕ್ಕೆ ಡಿಸ್ಟರ್ಬ್ ಆದಾಗ ಮಾತ್ರ ಕಡಿಯುತ್ತೆ.
ಹ್ಞೂ
ನೀವು ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿದ್ರೆ ಏನೇನು ಮಾಡೋದಿಲ್ಲ. ಹಿಂಗೆ ಸಡನ್ನ ತೆಗೆಯೋದು, ಸಡನ್ನಾಗಿ ಇಡೋದು, ಸಡನ್ನಾಗಿ ಮುಚ್ಚೋದು, ಗಾಬರಿ ಮಾಡಿದಾಗ ಮಾತ್ರ ಒಂದು ಹುಳ ಬಂದು ಕಡಿಯುತ್ತೆ, ಅವಕ್ಕೆ ನಮಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲವೂ ಬಂದು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನಿಧಾನಕ್ಕೆ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವ ಹುಳು ಏನು ಮಾಡೋದಿಲ್ಲ ರೀ. ಹೆಜ್ಜೆನಾದರೂ ಅಷ್ಟೇ, ನಾವು ಹೆಜ್ಜೆನ ಇದುವರೆಗೂ ಎಂದೂ ಮುಟ್ಟಿಲ್ಲ.
ಹ್ಞೂ
ನಿಧಾನಕ್ಕೆ ಹ್ಯಾಂಡ್ಲ್ ಮಾಡಿದರೆ ಅದು ಸಹ ಸ್ಮೋಕ್ ಕೊಟ್ಟು ಇದು ಮಾಡ್ತೀವಿ.
ಹ್ಞೂ
ಈಗ ಹೊಸ ಬಾಕ್ಸ್ ಆದರೆ ನಾನು ಸ್ಮೋಕ್ ಕೊಡಬೇಕಾಗತ್ತೆ, ಯಾಕೆಂದರೆ ನಾವು ಡೈಲಿ ಮೂರು ದಿನ ನಾಲ್ಕು ದಿನಕ್ಕೆ ಒಂದ್ಸಲಿ ಬಾಕ್ಸ್ ಓಪನ್ ಮಾಡ್ತಿರ್ತೀವಲ್ಲ, ನಮ್ಮ ಸ್ಮೆಲ್ ಅದಕ್ಕೆ ಅಬ್ಸರ್ವ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ತೆಗಿತಾ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೇರೆಯವರಿಗಾದರೆ ಕಡಿಯುತ್ತೆ.
ಹಾಂ, ಜೇನು ಕೃಷಿ ಈಗ ಏನು ನೀವು ಮಾಡ್ತಾ ಇದ್ದೀರಾ, ಇದರಲ್ಲಿ ನಿಮಗೆ ಲಾಭ ನಷ್ಟ ಎರಡೂ ಇರುತ್ತೆ.
ಹೌದು ಸರ್.
ಪ್ರತಿಯೊಂದು ಯಾವುದೇ ಒಂದು ಕೃಷಿ ಇರ್ಬೋದು, ಲಾಭ ನಷ್ಟ ಎರಡೂ ಇರುತ್ತೆ.
ಸರ್ ಹೌದು ಹೌದು ಹೌದು
ಇದರಲ್ಲಿ ನಿಮಗೆ ಲಾಭ ಆಗಿದೆಯಾ ನಷ್ಟ ಆಗಿದೆಯಾ?
ಸರ್. ಇದು ಈಗ ಎರಡು ವರ್ಷದಿಂದ ಸ್ವಲ್ಪ ಲಾಸಲ್ಲಿ ಅಲ್ಲದಲ್ಲಿಗೆ ಆಗ್ತಾಯಿದೆ. ಆ ಖರ್ಚು ಬಂದು ಒಂದು ಪೆಟ್ಟಿಗೆಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಫುಲ್ ರೇಟು. ಡಿಪಾರ್ಟ್ಮೆಂಟ್ ಸಬ್ಸಿಡಿ ಮೂಲಕ ಇದನ್ನ ತಗೊಂಡಿದ್ದು. ನಾವು ಸ್ವಂತಕ್ಕೆ ಒಂದು ಐವತ್ತು ಬಾಕ್ಸ್ ಮಾಡಿಸಿದ್ದೀನಿ.
ಹ್ಞೂ
ಅದು ಎಲ್ಲ ಸೇರಿ ಒಂದು ತೊಂಬತ್ತು ಬಾಕ್ಸ್ ಇದ್ದಾವೆ ನನ್ನ ಹತ್ರ. ಡಿಪಾರ್ಟ್ಮೆಂಟಿಂದ ತಗೊಂಡಿರ್ತಕ್ಕಂಥ ಬಾಕ್ಸ್ಗಳು ಸರ್ ಇವು. ಡಿಪಾರ್ಟ್ಮೆಂಟಲ್ಲಿ ಒಂದು ಬಾಕ್ಸಿಗೆ ಈಗ ಫುಲ್ ರೇಟ್ ನಾಲ್ಕು ಸಾವಿರ ಚಿಲ್ಲರೆ ಇದೆ. ಕೆಲವೊಂದೊಂದು ಟೈಮು ಅದು ಫಿಫ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟು ಅಂತೇಳಿ ಸ್ಕೀಮಲ್ಲಿ ಇರ್ತವೆ. ಅದನ್ನು ನೋಡಿ ರೈತರು ತಗೊಂಡ್ರೆ ಅನುಕೂಲ ಸರ್.
ಈಗ ಒಂದು ಬಾಕ್ಸಿಗೆ ಏನು ಕಾಸ್ಟ್ ಆಗುತ್ತೆ, ಅದನ್ನು ಹ್ಯಾಂಡ್ಲಿಂಗ್ ಕಾಸ್ಟ್ ಎಷ್ಟಿರುತ್ತೆ?
ಮೊನ್ನೆ ಸರ್ ಫುಲ್ ರೇಟ್ ಬಂದು ನಿಮಗೆ ನಾಲ್ಕು ಸಾವಿರದ ಐನೂರು.
ಹ್ಞೂ
ಈಗ ಡಿಪಾರ್ಟ್ಮೆಂಟು ಮೂರು ಸಾವಿರ ಚಿಲ್ಲರಕ್ಕೆ ಸಬ್ಸಿಡಿ ಕೊಡ್ತಾಯಿದೆ ತೋಟಗಾರಿಕೆ ಇಲಾಖೆಯಲ್ಲಿ.
ಹ್ಞೂ
ಕೃಷಿ ಇಲಾಖೆಯಿಂದನೂ ಸಹ ಇರುತ್ತೆ ಅದು. ಅಲ್ಲಿ ಗ್ರಾಂಟ್ಸ್ ಇದ್ದಾಗ ವಿಚಾರ ಮಾಡ್ಕೊತಾ ಇದ್ದರೆ ಮಾತ್ರ ಕೆ ಹೇಳಿದರೆ ಇದ್ದಾಗ ಹೇಳ್ತಾರೆ, ಆವಾಗಲೂ ತಗೋಬೋದು.
ಆ, ಇದು ಯುವಕರಿಗೆ ಈಗ ಈ ಜೇನು ಕೃಷಿಯ ಬಗ್ಗೆ ಏನು ಮಾಹಿತಿ ಏನು ಕೊಡೋಕೆ ಇಷ್ಟಪಡ್ತೀರಿ ನೀವು?
ಸರ್, ಜೇನು ನಾವು ಫಸ್ಟ್ ಆಫ್ ಆಲ್ ಸಾಕಿರೋದು ಅಂತಂದರೆ ಮನೆಗೆ ಒಂದು ಎರಡು ಬಾಕ್ಸ್ ಜೇನು ತುಪ್ಪಕ್ಕಂತ ಸಾಕಿದ್ವಿ. ಆಮೇಲೆ ಪಾಲಿನೇಷನ್ಗೆ ಅಂತ ಸಾಕಿದ್ವಿ. ಮಾವಿನ ತೋಟದಲ್ಲಿ ಇಟ್ಟಿದ್ವಿ ಪಾಲಿನೇಷನ್ ಆಗಲಿ ಅಂತ. ಈ ಸಲ ಮಾವಿನ ಗಿಡದಲ್ಲಿ ಮಾವಿನ ಹೂವೇ ಬರಲಿಲ್ಲ. ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮದು ಸಂತೆಬೆನ್ನೂರು ತೋಟದಲ್ಲಿ ಇಟ್ಟಿದ್ವಿ. ಅಲ್ಲಿಂದ ಅಷ್ಟು ಬಾಕ್ಸ್ ತೊಗೊಂಬಂದು ಈ ಕೊಂಡದಳ್ಳಿ ತೋಟದಲ್ಲಿ ಇಟ್ಟಿದ್ವಿ. ಇಲ್ಲಿ ಅಕ್ಕಪಕ್ಕ ಈಗ ಸದ್ಯಕ್ಕೆ ಯಾರೂ ರೌಂಡ್ ಅಪ್ ಹೊಡೆದಿಲ್ಲ, ಪೆಸ್ಟಿಸೈಡ್ ಯಾರೂ ಹೊಡೆಯೋದಿಲ್ಲ. ಹಂಗೆ ಆಮೇಲೆ ವಾತಾವರಣ ಕೂಲ್ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ಜಾಗನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇಟ್ಟಿದ್ದೀನಿ.
ಆ, ಪ್ರಮುಖವಾಗಿ ಈಗ ಮಲೆನಾಡಿನ ಒಂದು ಜೇನು ಕೃಷಿ ಅಂದರೆ ಮಲೆನಾಡು ಅಲ್ಲೇ ಮ- ಅಲ್ಲಿ ಆ ಭಾಗದಲ್ಲಿ ಮಾತ್ರ ಮಾಡ್ತಾರೆ ಅನ್ನುವಂಥ ಒಂದು ಸ್ಥಿತಿ ಇದೆ ಈಗ.
ಹೌದು ಹೌದು ಹೌದು
ಅದನ್ನ ನೀವು ಆ, ಧೈರ್ಯ ಯಾವ ಥರ ಧೈರ್ಯ ಮಾಡಿದ್ರಿ, ಇಲ್ಲಿ ಮಾಡ್ಬೋದು ಅನ್ನುವಂಥ ಯಾವ ಥರ ನಿಮಗೆ ಮನಸ್ಸಲ್ಲಿ ಬಂತು?
ಸರ್. ಮಲ್ನಾ ನಮ್ಮದು ಸಹ ಅರೆ ಮಲೆನಾಡಿಗೆ ಬರೋದ್ರಿಂದ ನಮ್ಮ ಪ್ರತಿ ಚನ್ನಗಿರಿ ತಾಲೂಕು ತೋಟ ಎಲ್ಲ ಇರೋದ್ರಿಂದ ಸರ್, ನಮ್ಮಲ್ಲಿ ಅಡಿಕೆ ಎಷ್ಟು ಪರಾಗ ಆಗಬೇಕು ಆಗಿ ನಮಗೆ ಎಷ್ಟು ಜೇನು ಸಿಗಬೇಕು ಅಡಿಕೆಯಿಂದ ಅಷ್ಟು ಜೇನು ಸಿಗುತ್ತೆ ಸರ್. ಈಗ ಮಲೆನಾಡು ಅಂತಂದರೆ ಅಲ್ಲೆಲ್ಲ ಬೆಟ್ಟ ಗುಡ್ಡ ಕಾಡು ಇರುತ್ತೆ, ಜೇನಿನ ಇಳುವರಿ ಚೆನ್ನಾಗಿ ಬರುತ್ತೆ, ಗ್ರೋತ್ ಚೆನ್ನಾಗಾಗುತ್ತೆ, ವಾತಾವರಣ ಕೂಲ್ ಇರುತ್ತೆ. ಹಾಗಾಗಿ ಅಲ್ಲಿ ಸೂಕ್ತ. ಅದಕ್ಕೆ ನಮ್ಮಲ್ಲೂ ಮಾಡ್ತಾ ಇದ್ದಾರೆ. ಈಗ ಚಳ್ಳಕೆರೆ, ನಾಯಕನಹಟ್ಟಿ ಅಲ್ಲೆಲ್ಲ ಸಾಕ್ತಾ ಇದ್ದಾರೆ. ಅಲ್ಲಿಯ ವಾತಾವರಣಕ್ಕೆ ಯಾವ ಥರ ತುಪ್ಪ ಬರಬೇಕು ಅಂತಂದರೆ ಅಲ್ಲಿ ಸುತ್ತಮುತ್ತ ಯಾವ ರೀತಿ ವಾತಾವರಣ ಇರುತ್ತೋ, ಈಗ ಹೂವು ಮಕರಂದ ಎಷ್ಟು ಬರುತ್ತೋ ಅದಕ್ಕೆ ಮಾತ್ರ ಅದು ಇದಾಗುತ್ತೆ ಸರ್.
ಹ್ಞೂ ಸರ್, ನಿಮ್ಮ ಹೆಸರು ಮತ್ತು ಈ ಜೇನು ಕೃಷಿ ಬಗ್ಗೆ ಏನು ಮಾಹಿತಿ ನೀವು ಜನರಿಗೆ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಸರ್ ನಮಸ್ಕಾರ, ನಮ್ಮ ಹೆಸರು ಶಶಿಕುಮಾರ್ ಅಂತೇಳಿ. ನಮ್ಮದು ನೇಟಿವ್ ಬಂದು ಚಳ್ಳಕೆರೆ, ಉಳ್ಕೊಂಡಿರೋದು ಈಗ ಈಗ ಸದ್ಯಕ್ಕಿರೋದು ನಾವು ಸಂತೆಬೆನ್ನೂರಲ್ಲಿದ್ದೀವಿ. ತೋಟ ಬಂದು ಕೊಂಡಳ್ಳಿ ತೋಟ. ಕೊಂಡಳ್ಳಿನಲ್ಲಿ ಎರಡು ಎಕರೆ ಅಡಿಕೆ ತೋಟ ಇದೆ. ಸಂತೆಬೆನ್ನೂರಲ್ಲಿ ನಮ್ಮ ಚಿಕ್ಕಮ್ಮರ ತೋಟದಲ್ಲಿ ತೆಂಗು, ಮಾವು, ಅಲ್ಲಿ ಕುಂಬಳ ಹಾಕ್ತೀವಿ. ಜೇನು ಕೃಷಿ ಮಾಡಲಿಕ್ಕೆ ನಮಗೆ ಪಾಲಿನೇಷನ್ ಆಗಲಿ ಕುಂಬಳದಲ್ಲಿ, ಅಡಿಕೆಯಲ್ಲಿ, ಮಾವಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಜೇನು ಸಾಕಿದ್ವಿ. ಆಮೇಲೆ ಮನೆಗೆ ಒಂದೆರಡು ಬಾಕ್ಸು ಜೇನುತುಪ್ಪ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ಟಾರ್ಟಿಂಗ್ ಸಾಕಿದ್ವಿ. ಸ್ಟಾರ್ಟಿಂಗ್ ಸಾಕ್ತಾ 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 ಅದನ್ನು ನಾವು ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸರಿನಾ? ಬರೀ ಮಲೆನಾಡಲ್ಲಿತ್ತು, ಮಲೆನಾಡಿಂದ ನಾವು ಅರೆಮಲೆನಾಡಿಗೆ ಬಂದು ಈಗ ಸಾಕಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಈಗ ನಾನು ಚನ್ನಗಿರಿ ತಾಲೂಕು ಕೊಂಡಳ್ಳಿ ಗ್ರಾಮದಲ್ಲಿ ಒಂದು ನಲವತ್ತೈದು ಬಾಕ್ಸು ಈ ಸಲ ಸ್ವಲ್ಪ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಸರ್. ಯಾಕಪ್ಪ ಅಂತಂದರೆ ಸ್ವಲ್ಪ ಪಾಲಿನೇಷನ್ ಆಗಲಿ, ಜನಗಳಿಗೆ ಅವೇರ್ನೆಸ್ ಬರಲಿ ಅನ್ನೋದು ಕಾರಣಕ್ಕೋಸ್ಕರ ಒಂದು, ಈಗ ಕಮರ್ಷಿಯಲ್ಲಾಗಿ ಮಾಡೋಣ ಅನ್ನೋದಕ್ಕೋಸ್ಕರ ಈ ಸಲ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ಸರ್. ಈಗ ಒಂದು ಬಾಕ್ಸ್ ಎರಡು ಬಾಕ್ಸಿಂದ ನಾವು ಕಮರ್ಷಿಯಲ್ ಮಾಡೋಕ್ಕಾಗಲ್ಲ ಸರ್. ಈಗ ನಂದು ನಲ್ವತ್ತು ಬಾಕ್ಸ್ ಇದೆಯಲ್ಲ, ಈಗ ನಲ್ವತ್ತು ಬಾಕ್ಸಲ್ಲೂ ಸಹ ಇಳುವರಿ ಕಡಿಮೆ ಬರುತ್ತೆ. ಇಪ್ಪತ್ತು ಬಾಕ್ಸಲ್ಲಿ ಮಾತ್ರ ಇವಾಗ ಸೂಪರಿಗೆ ಬಂದಿದ್ದಾವೆ. ಅಂದರೆ ಜೇನುತುಪ್ಪ ಇಡಬೇಕು, ಇಳುವರಿ ಬರೋಂಥ ಒಂದು ಇಪ್ಪತ್ತು ಬಾಕ್ಸ್ ಬಂದಿದ್ದಾವೆ ಸರ್. ಜೇನುತುಪ್ಪ ಬ ಬರುತ್ತೆ ಸರ್. ಜೇನುತುಪ್ಪ ಒಂದು ಕೆ ಜಿಗೆ ಬಂದು ನಾವು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿದಂಗೆ ಕೊಡ್ತಾಯಿದ್ದೀವಿ ಸರ್ ಬಾಟ್ಲಿಂಗು. ಕಾಲು ಕೆ ಜಿ ಬಂದು ಇನ್ನೂರೈವತ್ತು ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
ಆವ್ರೇಜ್ ಒಂದು ಬಾಕ್ಸಿಗೆ ನಮಗೆ ಒಂದರಿಂದ ಎರಡು ಕೆ ಜಿ, ವರ್ಷಕ್ಕೆ ಐದು ಕೆ ಜಿ ಆವ್ರೇಜ್ ಬರುತ್ತೆ ಮಲ್ ಅರೆ ಮಲೆನಾಡಲ್ಲಿ. ಮಲೆನಾಡಲ್ಲಾದರೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೇಲೆ ತನಕ ತೆಗಿತಾರೆ ಸರ್, ಕೆಲವೊಂದೊಂದು ವಾತಾವರಣ ಮೇಲೆ ಡಿಪೆಂಡು. ಹಾಗಾಗಿ ಜೇನಲ್ಲಿ ಲಾಸು ಇದೆ ಸರ್, ಲಾಭನೂ ಇದೆ. ನಾವು ಲಾಸ್ ಅನ್ನೋದಕ್ಕಿಂತ ಹೆಚ್ಚಿನ ನಿರೀಕ್ಷೆ ಬಂದು ಲಾಭನೇ ಅಂತ ಅಂದ್ಕೊಂಡು ಹುಳ ಸಾಕೋದ್ರಿಂದ ನಾವು ಉಳ್ಕೊಂತೀವಿ ಸರ್. ಯಾಕೆಂತಂದರೆ ಪ್ರಪಂಚದಲ್ಲಿ ಪ ಜೇನು ಹುಳ ಇಲ್ಲ ಅಂತಂದರೆ ನಾವಿರೋದಿಲ್ಲ ಅನ್ನೋದೊಂದು ಇದೆ ಸರ್.
ಎಸ್.
ಪಾಲಿನೇಷನ್ ಆಗಲಿಲ್ಲ ಅಂತಂದರೆ ನಾವು ಇರೋದಿಲ್ಲ, ಆಹಾರನೇ ಸಿಗೋದಿಲ್ಲ ನಾಲ್ಕು ವರ್ಷ ಅಂತ ಹೇಳಿದ್ದಾರೆ ಸರ್. ಹಂಗಾಗಿ ಜೇನು ಸಾಕಬೇಕು ಅನ್ನೋದೊಂದು ಇಂಟೆನ್ಷನ್ನು ನಮಗಿದೆ ಸರ್, ಅಷ್ಟೇ ಸರ್.
ಏ ಈಗ ನೀವು ಜನರಿಗೆ ಯಾವ ಥರ ಕ್ಯಾಶ್ ಆನ್ ಡೆಲಿವರಿ ಅಥವಾ ಅಮೌಂಟ್ ನಿಮಗೆ ಅಮೌಂಟ್ ಪೇಮೆಂಟ್ ಮಾಡಿದರೆ ಡೆಲಿವರಿ ಏನಾದರೂ?
ಸರ್, ಈಗ ನಾನು ಸರ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ಮಾಡ್ತಾಯಿಲ್ಲ. ನಮ್ಮ ಪರಿಚಯ ಇರ್ತಕ್ಕಂಥ ಸುತ್ತಮುತ್ತ ನಾನು ಜೇನು ಸಾಕ್ತೀನಿ ಅಂತಿದ್ದೀನಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಯಾವಾಗಾದರೂ ನಾನು ಜೇನುತುಪ್ಪ ತೆಗೆದಾಗ ಸ್ಟೇಟಸ್ಗೆ ಅಥವಾ ಹಿಂಗೆ ಕಾಂಟ್ಯಾಕ್ಟ್ ಮಾಡಿದಾಗ ಹೇಳ್ತಿರ್ತಾರಲ್ಲ, ಆವಾಗ ನಾನು ಅವರಿಗೆ ಕೊಡ್ತೀನಿ ಸರ್. ಮಾರುಕಟ್ಟೆ ಅಂತ ಹೇಳಿ ನಾನು ಸಪ್ರೇಟಾಗಿ ಏನು ನಿರ್ಮಿಸ್ಕೊಂಡಿಲ್ಲ, ಇಲ್ಲೇ ಸುತ್ತಮುತ್ತ ಲೋಕಲ್ ಮಾರ್ಕೆಟಲ್ಲೇ ನಂದು ಜೇನುತುಪ್ಪ ಹೋಗುತ್ತೆ ಸರ್.
ಈಗ ಹ್ಞೂ
ನಮ್ಮದು ಇದ್ದರೆ ಮಾತ್ರ ನಾವು ಕೊಡ್ತೀವಿ, ಇಲ್ಲ ತರಿಸ್ಕೊಡ್ತೀವಿ ಅಂತಂದರೆ ಯಾರೋ ಪರಿಚಯ ಇರೋರಿಗೆ, ಅಕ್ಕಪಕ್ಕ ಬೆಳೆದಿರ್ತಾರಲ್ಲ ಅಂಥವರಿಗೆ ಮಾತ್ರ, ಹುಡುಗರು ಸಣ್ಣ ಮಕ್ಕಳು ಅಂಥವ್ರಿದ್ರೆ ಮಾತ್ರ ಅವ್ರಿಗೆ ತರಿಸ್ಕೊಡ್ತೀನಿ.
ಹ್ಞೂ
ಎಲ್ಲಾದರೂ ನಮ್ಮ ನಮ್ಮರೇ ಬೆಳೆದಿರೋರು ಇದ್ದರೆ ಮಾತ್ರ, ಇಲ್ಲ ಅಂದರೆ ನಾವು ತರಿಸ್ಕೊಡೋದಿಲ್ಲ.
ಹ್ಞೂ ಹ್ಞೂ
ಖಾಲಿ ಆಗಿದೆ ಅಂದರೆ ಇರೋ ತನಕ ಕೊಡ್ತೀವಿ, ಇಲ್ಲ ಅಂದರೆ ಖಾಲಿ ಆಗುತ್ತೆ. ಯಾಕೆಂದರೆ ಲಾಸ್ಟ್ ಇಯರೆಲ್ಲ ಒಂದು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಅಷ್ಟೇ ಬಂದಿತ್ತು ಇಳುವರಿ.
ಹೌದಾ?
ಈ ವರ್ಷ ನೋಡ್ಬೇಕು ಸರ್, ನಲ್ವತ್ತು ಬಾಕ್ಸ್ ಇದ್ದಾವೆ. ಈಗ ನಾಳೆ ಇನ್ನೊಂದು ಹದಿನೈದು ದಿನ ಬಿಟ್ಟರೆ ಎಪ್ಪತ್ತಾರು ಬಾಕ್ಸ್ ಅಂತ ಆಗುತ್ತೆ ನಮ್ಮದು.
ಹ್ಞೂ
ಆ ಎಪ್ಪತ್ತಾರು ಬಾಕ್ಸಲ್ಲಿ ಮತ್ತೆ ಈಗ ಮಳೆಗಾಲ ತನಕ ಎಷ್ಟು ಬಾಕ್ಸು ಜೇನುತುಪ್ಪಕ್ಕೆ ಬರ್ತವೆ ಅನ್ನೋದು ನೋಡ್ಕೊಂಡು ಇಳುವರಿ ಈ ವರ್ಷ ಗೊತ್ತಾಗುತ್ತೆ ಸರ್.
ಹ್ಞೂ ಅಂದರೆ ಈಗ ನಿಮಗೆ ತೀರಾ ಹತ್ರ ಇದ್ದವರು, ಪರಿಚಯ ಇದ್ದವ್ರಿಗೆ ಮಾತ್ರ ಈಗ ಸದ್ಯಕ್ಕೆ ಕೊಡ್ತಾ ಇದ್ದಾರೆ ಜೇನು.
ಕೊಡ್ತಾ ಇದ್ದೀವಿ ಸರ್, ಕೊಡ್ತಾ ಇದ್ದೀವಿ ಅಷ್ಟು
ಅಂದರೆ ಮುಂದೆ ಏನಾದರೂ ನಿಮ್ಮದು ಪ್ಲ್ಯಾನ್ ಇದೆಯಾ, ಅಂದರೆ ಜಾಸ್ತಿ ಮಾಡಿ ಏನಾದರೂ ನಾವು ಮಾರ್ಕೆಟಲ್ಲಿ?
ಸರ್. ಜಾಸ್ತಿ ಮಾಡ್ಕೋಬೇಕು ಅಂತಲೇ ಇದ್ದೀನಿ ಸರ್. ಈಗ ನಾವು ಇಲ್ಲಿ ನೋಡ್ರಿ, ಇದು ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿರೋದು ಈ ಬಾಕ್ಸು. ಈಗ ನಾನೇ ಸ್ವಂತಕ್ಕೆ ಆ ಥರ ಈ ವುಡನ್ ಬಾಕ್ಸು ಎಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ವುಡನ್ ಬಾಕ್ಸಲ್ಲಿ ರೆಡಿ ಮಾಡ್ಕೊಂಡು ಈ ಸ್ಟ್ರೆಂತ್ ಆದಮೇಲೆ ನಾವು ಆ ಬಾಕ್ಸಿಗೆ ಹಾಕ್ತೀವಿ, I S I ಬಾಕ್ಸ್ಗಳಿಗೆ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆಲ್ಲ ಪಂಪ್ಕಿನ್ ಹಾಕ್ತಾಯಿದ್ದೀನಿ ಸರ್. ಈಗ ನಾಳೆ ಪಂಪ್ಕಿನ್ ಹಾಕ್ಬೇಕು, ಅದಕ್ಕೆ ಸಾಲು ಹೊಡ್ಕೊಂಡು ಇದು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಪಂಪ್ಕಿನ್, ಓ ಅಂದರೆ ಇಲ್ಲಿ ಮಧ್ಯದಲ್ಲಿ ಆಗ್ತಾ ಇದೆ.
ಹಾಂ, ಮಧ್ಯದಲ್ಲಿ ಆ ಕಡೆ ಫುಲ್ ಇದು ಶುಗರ್ ಫೀಡಿಂಗ್ ಹಾಕ್ಲಿಕ್ಕೆ. ಹಾಂ, ಈಗ ನಾವು ಅಭಾವ ಕಾಲದಲ್ಲಿ ಅಂದರೆ ಈಗ ಮಳೆಗಾಲ ಅಲ್ಲೆಲ್ಲ ಶುರುವಾಗುತ್ತಲ್ಲ, ಆವಾಗ ನಾವು ಶುಗರ್ ಫೀಡಿಂಗ್ ಕೊಡ್ತೀವಿ ಸರ್.
ಹ್ಞೂ
ಸಕ್ಕರೆ ಮತ್ತು ನೀರನ್ನ ಮಿಕ್ಸ್ ಮಾಡ್ತೀವಿ. ಸಕ್ಕರೆ ನೀರು ಯಾವಾಗ ಅಂತಂದರೆ ಪ್ರತಿದಿನ ಕೊಡೋದಿಲ್ಲ ನಾವು. ಈಗ ಗ್ರೋತ್ ಆಗಬೇಕಾದ್ರೆ, ಈಗ ಮಳೆಗಾಲ ಶುರು ಆಗುತ್ತೆ, ಆ ಟೈಮಲ್ಲೇ ನಾವು ಶುಗರ್ ಫೀಡಿಂಗ ಕೊಡ್ತೀವಿ ಸರ್.
ಹ್ಞೂ
ಶುಗರ್ ಫೀಡಿಂಗ್ ಆ ಟೈಮಲ್ಲಿ ಕೊಡ್ತೀವಿ ಸರ್.
ಅದು ಕೊಡಬೇಕಾಗತ್ತೆ.
ಹಾಂ, ಒನ್ ಇಷ್ಟು ಒನ್ನು ಶುಗರು ಮತ್ತು ವಾಟ್ರು ಆ ಎರಡನ್ನೂ ಸ್ವಲ್ಪ ಬಿಸಿ ಮಾಡಿ ಕರಗಿಸಿ ತಣ್ಣ ಮಾಡಿದ ಮೇಲೆ ನಾವು ಈ ಬೌಲಿಗಾರಾತು ಒಳಗಡೆ ಇಡ್ತೀವಿ ಸರ್.
ಹ್ಞೂ ಅಂದರೆ ಇದನ್ನು ಈಗ ರೈತರು ಸಾಕಬೇಕಂದ್ರೆ ಅವರಿಗೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ತೀರಾ?
ಹ್ಞೂ ಸರ್. ಸರ್ ಜೇನು ಅಂದರೆ ಸರ್ ಕಷ್ಟ ಏನಿಲ್ಲ, ಮಾಡ್ಬೋದು.
ಹ್ಞೂ
ಕಡಿಯುತ್ತೆ ಅನ್ನೋದು ಒಂದು ಹೆದರಿಕೆ ಇರುತ್ತೆ ಸರ್. ಯಾವುದೇ ಹುಳ ಆದರೂ ನನಗೆ ಅಟ್ಯಾಕ್ ಮಾಡಕ್ಕೆ ಬರ್ತಾರೆ ಅಂದಾಗ ಕಡಿಯೋದು ಸಹಜ, ಕಡ್ದೇ ಕಡಿಯುತ್ತೆ. ಒಂದ್ಸಲ ಎರಡು ಸಲ ಕಡಿಯುತ್ತೆ, ಮೂರನೇ ಸಲಿಗೆ ಸುಮ್ಮನಾಗುತ್ತೆ, ಓ ಇದು ನಮ್ಮರೇ ಅಂತಂದು. ಅಷ್ಟು ಸಡನ್ನಾಗಿ ಬಂದು ಕಡಿಯಲ್ಲ ಸರ್, ನಾವು ಡಿಸ್ಟರ್ಬ್ ಮಾಡ್ದಂಗೆ ನಿಧಾನಕ್ಕೆ ತೆಗಿತೀವಿ.